ಸಿದ್ದು ಶಿಷ್ಯಂದಿರ ಮಧ್ಯೆ ಡಿಶ್ಶುಂ ಡಿಶ್ಶುಂ, ಯಾರು ಅಸಲಿ ಯಾರು ನಕಲಿ? ರೊಚ್ಚಿಗೆದ್ದ ರಾಜಣ್ಣ ಬಿಗ್ ಮೆಸೇಜ್. CM Siddu ಶಿಷ್ಯಂದಿರ ಮಧ್ಯೆ ಡಿಶ್ಶುಂ ಡಿಶ್ಶುಂ ಶುರುವಾಗಿದೆ. ನಾನು ಸಿದ್ದು ಶಿಷ್ಯ ಅಂದ್ರೆ ನಾವು ಕೂಡ ಸಿದ್ದು ಶಿಷ್ಯರೇ ಅನ್ನೋ ವಾಗ್ವಾದಗಳು ನಡೆದು ಹೋಗ್ತೇವೆ. ಹಾಗಾದ್ರೆ ದಿಢೀರ್ ಸಿಎಂ ಸಿದ್ದು ಶಿಷ್ಯಂದಿರ ಮಧ್ಯೆ ಜಗಳ ಶುರುವಾಗಿದ್ದೇಕೆ? ಸಿದ್ದು ಶಿಷ್ಯರಲ್ಲಿ ಯಾರು ಅಸಲಿ ಯಾರು ನಕಲಿ? ರೊಚ್ಚಿಗೆದ್ದ ರಾಜಣ್ಣ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟರ ಬಿಗ್ ಮೆಸೇಜ್. ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಶಿಷ್ಯ ರಾಜಣ್ಣ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಕ್ಕೆ ರಾಜಣ್ಣ ಅವರ ವಿರುದ್ಧ ದಿಲ್ಲಿ ಕಾಂಗ್ರೆಸ್ನಲ್ಲಿ ಪಿನ್ನಿಟ್ಟಿದ್ದಾರೋ? ರಾಹುಲ್ ಗಾಂಧಿ ರೊಚ್ಚಿಗೆದ್ದು ರಾಜಣ್ಣ ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿ ಅನ್ನುವಷ್ಟರ ಮಟ್ಟಿಗೆ ಹೋಗಿದ್ದೇಕೆ ಅನ್ನೋ ಪ್ರಶ್ನೆಗಳು ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಮುನ್ನೆಲೆಗೆ ಬಂದಿವೆ. ಇತ್ತ ಸಚಿವ ಸ್ಥಾನ ಕಳೆದುಕೊಂಡಿರುವ ರಾಜಣ್ಣ ಮತ್ತೆ ತಮ್ಮ ಸಚಿವ ಸ್ಥಾನ ವಾಪಸ್ ಪಡೆದುಕೊಳ್ಳೋದಕ್ಕೆ ತೆರೆಮರೆಯ ಕಸರತ್ತುಗಳನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಅದರಲ್ಲಿ ಸಕ್ಸಸ್ ಇನ್ನೂ ಕಂಡಿಲ್ಲ. ನಿಮ್ಗೆ ಗೊತ್ತಿರಲಿ, ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡಿದ್ರು. ಆದ್ರೆ KN Rajanna ಇದರಲ್ಲಿ ನಮ್ದು ತಪ್ಪಿದೆ ಅಂತ ಹೇಳೋ ಮೂಲಕ ರಾಹುಲ್ ಗಾಂಧಿ ಅವರ ಮಾತನ್ನ ಕುಗ್ಗಿಸೋ ಕೆಲಸಕ್ಕೆ ಕೈ ಹಾಕಿದ್ರು. ಇದೇ ಕಾರಣಕ್ಕೆ ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ ಅನ್ನೋ ಮಾತುಗಳಿವೆ. ಹೀಗೆ ಸಂಪುಟದಿಂದ ವಜಾ ಆಗಿದ್ದ KN Rajanna DKಶಿ ವಿರುದ್ಧ ಕೊತ ಕೊತ ಕುದಿಯುತ್ತಿದ್ದಾರೆ. ಯಾಕಂದ್ರೆ ತಮ್ಮನ್ನ ಸಂಪುಟದಿಂದ ವಜಾ ಮಾಡೋದಕ್ಕೆ ಡಿಸಿಎಂ ಡಿಕೆಶಿನೇ ಕಾರಣ. ಡಿಕೆಶಿ ಮತ್ತು ಪಕ್ಷದ ಉಸ್ತುವಾರಿ ಸುರ್ಜೇವಾಲಾ ಸೇರ್ಕೊಂಡು ರಾಹುಲ್ ಗಾಂಧಿ ಅವರ ಬಳಿ ತಮ್ಮ ವಿರುದ್ಧ ಪಿನ್ ಇಟ್ಟಿರಬಹುದು ಅನ್ನೋ ಡೌಟ್ ರಾಜಣ್ಣ ಅವರಿಗೆ ಇದ್ದಂತಿದೆ. ಇಂಥ ಒಂದು ಡೌಟ್ ಬಂದಿದ್ದ ತಡ KN Rajanna Delhi flight ಹತ್ತಲು ಯತ್ನಿಸಿದ್ರು. ಜೊತೆಗೆ ತಮ್ಮ ವಿರುದ್ಧ ಆದ ಷಡ್ಯಂತ್ರವನ್ನ ರಾಹುಲ್ ಗಾಂಧಿ ಅವರ ಬಳಿ ಬಿಚ್ಚಿಡುವುದಕ್ಕೆ ರಾಜಣ್ಣ ಮುಂದಾಗಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲು ರಾಜಣ್ಣ ಎಷ್ಟೇ ಪ್ರಯತ್ನ ಮಾಡಿದ್ರೂ ದಿಲ್ಲಿಯಿಂದ ಸಕಾರಾತ್ಮಕ ಸಂದೇಶ ಬರುತ್ತಿಲ್ಲ. ಅಂದ್ರೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲು ರಾಜಣ್ಣ ಅವರಿಗೆ ದಿಲ್ಲಿಯಲ್ಲಿರುವ ಮಧ್ಯವರ್ತಿಗಳು ಅವಕಾಶ ಕೊಡುತ್ತಿಲ್ಲ. ಇದೇ ಕಾರಣಕ್ಕೆ ಕೆರಳಿರೋ ರಾಜಣ್ಣ ತಮ್ಮ ಹೇಳಿಕೆಯನ್ನ ಹೇಗೆ ತಿರುಚಲಾಗಿದೆ ಎಂಬುದರಿಂದ ಹಿಡಿದು ಡಿಸಿಎಂ DK Shivakumar ಅವರ ವಿರುದ್ಧ ಕಂಪ್ಲೇಂಟುಗಳಿರುವ ಪಟ್ಟಿಯನ್ನು ಸಿದ್ಧಗೊಳಿಸಿದ್ದಾರೆ. ಅವರ ಆಪ್ತರ ಪ್ರಕಾರ ಕೆಲವೇ ದಿನಗಳಲ್ಲಿ ಈ ಪಟ್ಟಿ ರಾಹುಲ್ ಗಾಂಧಿ ಅವರ ಕೈ ತಲುಪಲಿದೆ. ಇಮೇಲ್ ಮೂಲಕ ತಲುಪಲಿರುವ ಈ ಪಟ್ಟಿ ಸಹಜವಾಗಿ ರಾಹುಲ್ ಗಾಂಧಿಯವರ ಯೋಚನೆಗೆ ಕಾರಣವಾಗಲಿದೆ ಮತ್ತು ರಾಜಣ್ಣ ಅವರನ್ನ ಭೇಟಿ ಮಾಡಲು ಹಾತೊರೆಯುವಂತೆ ಮಾಡಲಿದೆ. ಇವೇ ಮೂಲಗಳ ಪ್ರಕಾರ ರಾಜಣ್ಣ ಅವರು ರೆಡಿ ಮಾಡಿರುವ ಕಂಪ್ಲೇಂಟುಗಳ ಪಟ್ಟಿಯಲ್ಲಿ DK Shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದಿರುವ ಬಗ್ಗೆಯೇ ರಾಜಣ್ಣ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. 2024ರ ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನ ಬದಲಾಯಿಸುವುದಾಗಿ ವರಿಷ್ಠರೇ ಹೇಳಿದ್ರು. ಆದ್ರೆ ಚುನಾವಣೆ ಮುಗಿದು ಒಂದು ವರ್ಷ ಕಳೆದರೂ ಅವರನ್ನೇಕೆ ಬದಲಾಯಿಸಿಲ್ಲ ಅನ್ನೋದು ರಾಜಣ್ಣ ಅವರ ಮೊದಲ ಕಂಪ್ಲೇಂಟು. ಇನ್ನ ಎರಡನೇ ಕಂಪ್ಲೇಂಟ್ ಏನು ಅಂದ್ರೆ DK Shivakumar ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರು ಅನ್ನೋದು. ಅಂದ ಹಾಗೆ ಉದ್ಯಮಿ ಮುಖೇಶ್ ಅಂಬಾನಿ ಅವರ ಪುತ್ರನ ಮದುವೆ ಮುಂಬೈಯಲ್ಲಿ ನಡೆಯುತ್ತಲ್ಲ, ಆ ಸಂದರ್ಭದಲ್ಲಿ ಅಂಬಾನಿ ಅವರು DK Shivakumar ಅವರನ್ನ ಆಹ್ವಾನಿಸುತ್ತಾರೆ ಮತ್ತು ಅವರ ಆಹ್ವಾನದ ಮೇಲೆ ಸಮಾರಂಭದಲ್ಲಿ ಪಾಲ್ಗೊಂಡ DK Shivakumar ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಅನ್ನ ಎಷ್ಟು ದ್ವೇಷಿಸುತ್ತಾರೆ ಅಂದ್ರೆ ಅವಕಾಶ ಸಿಕ್ಕಾಗ್ಲೆಲ್ಲ ಕಾಂಗ್ರೆಸ್ ಮುಕ್ತ ಭಾರತದ ಬಗ್ಗೆ ಮಾತನಾಡ್ತಾರೆ. ಅಂತಹ ನರೇಂದ್ರ ಮೋದಿ ಅವರ ಜೊತೆ ಮಾತನಾಡಲು DK Shivakumar ಅವರಿಗೆ ಇರುವ ವಿಷಯವಾದ್ರೂ ಏನು ಅನ್ನೋದು ರಾಹುಲ್ ಗಾಂಧಿ ಅವರ ಮುಂದೆ ರಾಜಣ್ಣ ಇಡಲಿರುವ ಅನುಮಾನ ಮತ್ತು ಕಂಪ್ಲೇಂಟ್ ಆಗಿದೆ.
ಇನ್ನ ಕೊಯಮತ್ತೂರಿನಲ್ಲಿ ಸದ್ಗುರು ಜಗ್ಗಿ ವಾಸುದೇವ್ ಅವರು ನಡೆಸಿದ ಕಾರ್ಯಕ್ರಮದಲ್ಲಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಪಾಲ್ಗೊಂಡಿದ್ರಲ್ವಾ, ಅದೇ ಕಾರ್ಯಕ್ರಮದಲ್ಲಿ DK Shivakumar ಅವರು ಪಾಲ್ಗೊಂಡಿದ್ರು. ಹೀಗೆ ಒಂದೇ ವೇದಿಕೆಯಲ್ಲಿ ಅಮಿತ್ ಶಾ ಮತ್ತು DK Shivakumar ಪಾಲ್ಗೊಳ್ಳುವುದು ಕಾಕತಾಳೀಯವಲ್ಲ, ಉದ್ದೇಶಪೂರ್ವಕ ಅನ್ನೋದು ರಾಜಣ್ಣ ಅವರ ಮೂರನೇ ಕಂಪ್ಲೇಂಟು. ಈ ಮಧ್ಯೆ ತುಂಬಿದ ವಿಧಾನಸಭೆಯಲ್ಲಿ ನಿಂತು ನಮಸ್ತೆ ಸದಾ ವತ್ಸಲೆ ಅಂತ RSS ಗೀತೆಯನ್ನ DK Shivakumar ಹೇಳ್ತಾರೆ. ಇದರ ಬೆನ್ನಲ್ಲೇ ಮೈಸೂರಿನ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ ಅನ್ನೋ ಮೂಲಕ ಹಿಂದೂ ಮತ ಬ್ಯಾಂಕ್ ಅನ್ನ ಕ್ರೋಢೀಕರಿಸಿಕೊಳ್ಳಲು ಬಿಜೆಪಿಗೆ ಅವಕಾಶ ಮಾಡಿಕೊಡ್ತಾರೆ. ಹೀಗೆ ನೋಡ್ತಾ ಹೋದ್ರೆ ಅವರ ಒಂದೊಂದು ನಡೆಯು ಬಿಜೆಪಿಗೆ ಪ್ಲಸ್ ಆಗುವಂತಿದೆ. ಆದ್ರೆ DK Shivakumar ಅವರ ಇಂತಹ ಹೆಜ್ಜೆಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಕೆಲಸವಾಗುವುದಿಲ್ಲ. ಆದ್ರೆ ಮತಕಳ್ಳತನದ ಬಗ್ಗೆ ನಾನು ಆಡಿದ ಪೂರ್ತಿ ಮಾತುಗಳನ್ನ ಕೇಳದೆ ತಿರುಚಿರುವ ಒಂದು ವಿಡಿಯೋವನ್ನ ಮುಂದಿಟ್ಟುಕೊಂಡು ನನ್ನನ್ನು ಸಂಪುಟದಿಂದ ವಜಾ ಮಾಡಲಾಗಿದೆ. ಆದ್ರೆ ವರಿಷ್ಠರು ಗಮನಿಸಬೇಕಾಗಿರುವ ಬಹುಮುಖ್ಯ ಸಂಗತಿ ಅಂದ್ರೆ, ಮುಂದಿನ ದಿನಗಳಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯ ಚುನಾವಣೆ ನಡೆದ್ರೆ ಕಾಂಗ್ರೆಸ್ ಪಕ್ಷ ಗೆದ್ದು ಅಧಿಕಾರ ಹಿಡಿಯೋದಿರಲಿ, ಹೀನಾಯವಾಗಿ ಸೋಲುತ್ತೆ. ಇದಕ್ಕೆ ಗ್ರೇಟರ್ ಬೆಂಗಳೂರು ಎಪಿಸೋಡೆ ಬಹುಮುಖ್ಯ ಕಾರಣ. ಯಾಕಂದ್ರೆ ಅದರ ಹೆಸರಿನಲ್ಲಿ ಆಗಿರುವ ಅಲ್ಲಲ ಕಲ್ಲೋಲಗಳಿಂದ ಬಿಲ್ಡರ್ಗಳು ಸೇರಿದಂತೆ ಬಹುತೇಕ ಉದ್ಯಮ ವಲಯವೇ ಸಿಟ್ಟಿಗೆದ್ದಿದೆ ಅನ್ನೋದು ರಾಜಣ್ಣ ಅವರ ಕಂಪ್ಲೇಂಟ್ ಪಟ್ಟಿಗಳಲ್ಲಿರುವ ಮತ್ತೊಂದು ಅಂಶ. ಹೀಗೆ ಹಲವು ವಿವರಗಳಿರುವ ಕಂಪ್ಲೇಂಟ್ ಪಟ್ಟಿಯನ್ನ ಈ ವಾರ ರಾಹುಲ್ ಗಾಂಧಿ ಅವರಿಗೆ ಕಳಿಸಲಿರುವ ರಾಜಣ್ಣ ಅವರು ಇದರ ಆಧಾರದ ಮೇಲೆ ದಿಲ್ಲಿಗೆ ಬರುವಂತೆ ಕರೆ ಬಂದ್ರೆ ದೌಡಾಯಿಸಲು ಸಜ್ಜಾಗಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ DCM DK Shivakumar ಕಡೆ ವಾಲಿರೋ ಮಾಗಡಿ ಶಾಸಕ ಬಾಲಕೃಷ್ಣ ಅವರು KN Rajanna ಅವರ ಬಗ್ಗೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. KN Rajanna ಅವರು ಶೀಘ್ರದಲ್ಲಿಯೇ ಬಿಜೆಪಿ ಸೇರ್ಪಡೆಯಾಗಲಿದ್ದಾರೆ ಅಂತೇಳಿ ರೊಚ್ಚಿಗೆದ್ದಿರೋ ರಾಜಣ್ಣ ಉರಿದು ಬೀಳುವಂತೆ ಮಾಡಿದ್ದಾರೆ. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಲಾಹಲವನ್ನೇ ಎಬ್ಬಿಸಿದೆ. ಮೊನ್ನೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಶಾಸಕ ಬಾಲಕೃಷ್ಣ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಅಂತೇಳಿ ಸಚಿವ ಸ್ಥಾನದಿಂದ ವಜಾಗೊಂಡ್ರು KN Rajanna ಪಕ್ಷದಲ್ಲೇ ಇದ್ದಾರೆ. ಜೊತೆಗೆ ಬಿಜೆಪಿಗೂ ಅರ್ಜಿ ಹಾಕಿದ್ದಾರೆ. ಬೇರೆ ಬೇರೆ ನಾಯಕರ ಸಂಪರ್ಕದಲ್ಲಿದ್ದಾರೆ. ಅವರ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಯಾರ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಂತೇಳಿ ಮೊದಲೇ ಕೆರಳಿದ್ದ ರಾಜಣ್ಣ ಈಗ ಕೊತ ಕೊತ ಕುದಿಯುವಂತೆ ಮಾಡಿದ್ದಾರೆ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಎಂಬಂತೆ KN Rajanna ತಮ್ಮ ಮಾತಿನಿಂದಲೇ ಕೆಟ್ಟು ಹೋದ್ರು. ಅವರು ಸಚಿವ ಸ್ಥಾನ ಕಳೆದುಕೊಳ್ಳೋದ್ರಲ್ಲಿ ನಮ್ಮ ನಾಯಕರ ಷಡ್ಯಂತ್ರವಿಲ್ಲ, ಪಕ್ಷದ ಮೇಲೆ ಗೂಬೆ ಕೂರಿಸುತ್ತಿದ್ದಾರೆ. ದೆಹಲಿಯಲ್ಲಿ ಸಮಾವೇಶ ಮಾಡ್ತಾರಂತೆ, ಮಾಡ್ಲಿ, ನಾವು ಹಿಡಿದುಕೊಳ್ಳಲು ಆಗುತ್ತಾ ಅಂತೇಳಿ ಶಾಸಕ ಬಾಲಕೃಷ್ಣ ಹೇಳಿದ್ರು. ಹಾಗಾದ್ರೆ ಸ್ವಪಕ್ಷದ ಶಾಸಕರ ವಿರುದ್ಧವೇ ಮಾಗಡಿ ಬಾಲಕೃಷ್ಣ ತಿರುಗಿ ಬಿದ್ದಿರೋದೇಕೆ? ಇವರ ಮಾತುಗಳ ಹಿಂದೆ DCM DK Shivakumar ಕೈವಾಡ ಇದೆಯಾ ಅನ್ನೋ ಚರ್ಚೆಗಳು ನಡೀತಾ ಇವೆ. ಇನ್ನ ಸಿದ್ದು ಶಿಷ್ಯ ರಾಜಣ್ಣ ಅವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಮಾಗಡಿ ಬಾಲಕೃಷ್ಣ ಅವರ ಈ ಆರೋಪಕ್ಕೆ ರಿಯಾಕ್ಟ್ ಮಾಡಿದ್ದ KN Rajanna ಪುತ್ರ ರಾಜೇಂದ್ರ, ತಾವು Siddaramaiah ಪರವಾಗಿದ್ದೇವೆ ಎಂಬ ಕಾರಣಕ್ಕೆ ಷಡ್ಯಂತ್ರ ಮಾಡಲಾಯಿತು ಅಂತ ಹೇಳಿದ್ರು. ಈ ಬಗ್ಗೆ ಮತ್ತೆ ಕುಟುಕಿರೋ ಬಾಲಕೃಷ್ಣ ಅವರು, KN Rajanna ನಿಜಕ್ಕೂ Siddaramaiah ಅವರ ಪರವಾಗಿದ್ರೆ ಮುಜುಗರವಾಗುವ ನಡವಳಿಕೆ ಪ್ರದರ್ಶಿಸುತ್ತಾ AICC ನಾಯಕರ ಬಗ್ಗೆ ಉಡಾಫೆ ಮಾತನಾಡ್ತಿರ್ಲಿಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಯಾವ ಷಡ್ಯಂತ್ರವೂ ಇಲ್ಲ. ರಾಜಣ್ಣ ಮತ್ತು ಅವರ ಪುತ್ರ ರಾಜೇಂದ್ರ ಮಾತ್ರ Siddaramaiah ಪರ ಅಲ್ಲ, ನಾವು ಅವರ ಶಿಷ್ಯರೇ. ಸಿಎಂ ಹೆಸರು ಹೇಳಿ ಓಲೈಕೆ ಮಾಡುವ ಬದಲು ಅವರಿಗೆ ಮುಜುಗರ ತರುವಂತಹ ಕೆಲಸ ಮಾಡಿದ್ದು ಯಾಕೆ? ರಾಹುಲ್ ಗಾಂಧಿ ಪಾದಯಾತ್ರೆ ಬಗ್ಗೆ ಯಾಕೆ ಉಡಾಫೆ ಮಾತನಾಡಬೇಕಿತ್ತು? ಬಿಜೆಪಿ ಅವರಿಗಿಂತಲೂ ಕೆಟ್ಟದಾಗಿ ಸುರ್ಜೇವಾಲಾ ಬಗ್ಗೆ ಯಾಕೆ ಮಾತನಾಡಬೇಕಾಗಿತ್ತು ಅಂತೇಳಿ ಶಾಸಕ ಮಾಗಡಿ ಬಾಲಕೃಷ್ಣ ಪ್ರಶ್ನೆ ಮಾಡಿದ್ದಾರೆ.
ಡಿಕೆಶಿ ಪರ ಬಾಲಕೃಷ್ಣ ಬ್ಯಾಟಿಂಗ್. ಅಸೆಂಬ್ಲಿಯಲ್ಲಿ RSS ಪ್ರಾರ್ಥನೆ ಹಾಡಿದ್ದಕ್ಕೆ ಡಿಸಿಎಂ ಡಿಕೆಶಿ ಮೇಲೆ ಕ್ರಮ ಇಲ್ಲ ಅಂತೇಳಿ ಪ್ರಶ್ನಿಸುತ್ತಿದ್ದಾರೆ. ಆದರೆ ಡಿಕೆ ಶಿವಕುಮಾರ್ ಅವರು ಸ್ಪಷ್ಟನೆ ಕೊಟ್ಟು ಕ್ಷಮೆಯನ್ನು ಕೇಳಿದ್ದಾರೆ ಅಂತೇಳಿ ಶಾಸಕ ಮಾಗಡಿ ಬಾಲಕೃಷ್ಣ ಸಮರ್ಥಿಸಿಕೊಂಡಿದ್ದಾರೆ. KN Rajanna ತಮ್ಮ ಪ್ರಕರಣವನ್ನ ಹೋಲಿಕೆ ಮಾಡಿಕೊಂಡು ಹೈಕಮಾಂಡ್ಗೆ ಸೆಡ್ಡು ಹೊಡೆಯುತ್ತೇವೆ, ಜನರನ್ನ ಕರೆದುಕೊಂಡು ದಿಲ್ಲಿಗೆ ಹೋಗುತ್ತೇವೆ, ನಮಗೆ ಯಾರು ಲೆಕ್ಕಕ್ಕಿಲ್ಲವೆಂಬಂತೆ ಮಾತನಾಡುತ್ತಿದ್ದಾರೆ. ತಾವು ಬಾಯಿಗೆ ಬಂದಂತೆ ಮಾತನಾಡಿದ್ದಕ್ಕೆ ಪಶ್ಚಾತ್ತಾಪ ಪಡುವ ಬದಲು ಡಿಕೆ ಶಿವಕುಮಾರ್ ಬಗ್ಗೆ ಮಾತನಾಡುವುದು ಸರಿಯಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ತಮ್ಮ ಇತಿಮಿತಿಯನ್ನ ಬಿಟ್ಟು ಏನು ಮಾಡಿಲ್ಲ ಅಂತೇಳಿ ಬಾಲಕೃಷ್ಣ ಸಮರ್ಥಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ರಾಜಣ್ಣ ಬಿಜೆಪಿ ಸೇರಲು ಅರ್ಜಿ ಸಲ್ಲಿಸಿದ್ದಾರೆ ಅಂತ ಹೇಳಿದ್ದೇನೆ. ಈ ಬಗ್ಗೆ ಬ್ರೈನ್ ಮ್ಯಾಪಿಂಗ್ಗೆ ನಾನು ರೆಡಿ ಇದ್ದೇನೆ ಅಂತೇಳಿ ಬಾಲಕೃಷ್ಣ ಹೇಳಿದ್ರು. ಸಹಕಾರ ಸಚಿವರಾಗಿದ್ದ ರಾಜಣ್ಣ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿ ಬಿಜೆಪಿಯವರನ್ನ ಯಾಕೆ ಉಳಿಸಿಕೊಂಡಿದ್ರು? ಕಾಂಗ್ರೆಸ್ ಪಕ್ಷದವರನ್ನೇ ಅಧ್ಯಕ್ಷರನ್ನಾಗಿ ಮಾಡಬಹುದಿತ್ತಲ್ಲವೇ? ಈ ಬಗ್ಗೆ ರಾಜಣ್ಣ ಸುಪುತ್ರ ರಾಜೇಂದ್ರ ಹೇಳಲಿ ಅಂತೇಳಿ ಸವಾಲ್ ಹಾಕಿದ್ದಾರೆ. ಇನ್ನ ರಾಜಣ್ಣ ಬಿಜೆಪಿ ಸೇರ್ತಾರೆ ಅನ್ನೋ ಬಾಲಕೃಷ್ಣ ಅವರ ಹೇಳಿಕೆಗೆ ಖುದ್ದು KN Rajanna ಅವರೇ ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ನನಗೆ ಮೋಸ ಮಾಡಿಲ್ಲ, ಯಾವುದೇ ಕಾರಣಕ್ಕೂ ನಾನು ಪಕ್ಷ ಬಿಡಲ್ಲ ಅಂತೇಳಿ KN Rajanna ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲ, ತುಮಕೂರಲ್ಲಿ ಮಾತನಾಡಿರೋ ರಾಜಣ್ಣ, ನಾನು ಬಿಜೆಪಿಗೆ ಹೋಗುತ್ತೇನೆ ಅಂತ ಯಾವನ್ ಹೇಳಿದ್ದು, ಬಾಲಕೃಷ್ಣ ಹೇಳೋದು ಹೇಳ್ಕೊಳ್ಳಲಿ, ಅವನ್ ಬೇಕಾದ್ರೆ ಬ್ರೈನ್ ಮ್ಯಾಪಿಂಗ್ ಮಾಡಿಸಿಕೊಳ್ಳಲಿ ಅಂತೇಳಿ ಬಾಲಕೃಷ್ಣ ವಿರುದ್ಧ KN Rajanna ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ. ಆ ಮೂಲಕ ಬಿಜೆಪಿ ಸೇರುತ್ತಾರೆಂಬ ಆರೋಪವನ್ನ ಅಲ್ಲಗಳೆದಿದ್ದಾರೆ. ಹಾಗಾದ್ರೆ ಮಾಜಿ ಸಚಿವ KN Rajanna ಮತ್ತು ಮಾಗಡಿ ಶಾಸಕ ಬಾಲಕೃಷ್ಣ ಈ ಇಬ್ಬರಲ್ಲಿ ಯಾರು ಸಿದ್ದು ಶಿಷ್ಯರು? KN Rajanna ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿರೋದರ ಬಗ್ಗೆ ನೀವೇನಂತೀರಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಡಿಕೆಶಿಗೊಂದು ನ್ಯಾಯ, ದಲಿತ ಮುಖಂಡ KN Rajanna ಅವರಿಗೊಂದು ನ್ಯಾಯನ? KN Rajanna ಅವರನ್ನ ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ತಾರಾ? ಸೇರಿಸಿಕೊಂಡಿಲ್ಲ ಅಂದ್ರೆ ಬಾಲಕೃಷ್ಣ ಅವರು ಆರೋಪಿಸಿದಂತೆ KN Rajanna BJP ಸೇರ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.